ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮ ಅವರ ಪ್ರಶ್ನೆಗೆ ತಾಂಡವಿಂದ ಉತ್ತರ ಇಲ್ಲ. ಹಾಗಿದ್ರೆ ಭಾಗ್ಯ ಸೀರೆಯಲ್ಲಿ ಆಗ್ತಿರೋ ಇನ್ವಿಟೇಷನ್ ಕಾರ್ಡ್ ತಾಂಡವ್ ಕೈ ಸೇರುತ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಮಾಡ್ತಿರೋ ಎಡವಟ್ಟು ಅಷ್ಟಿಷ್ಟಲ್ಲ, ಲಾಕ್ ಆಗ್ತಾನೆ ಇದ್ದಾರೆ. ಬಟ್ ದೇವರ ದಯೆ ತಪ್ಪಿಸ್ಕೊತಿದ್ದಾರೆ. ಆದರೆ ಖಂಡಿತವಾಗ್ಲೂ ತಪ್ಪಿಸ್ಕೊಳ್ಳೋಕೆ ಫೈನಲಿ ಸಾಧ್ಯನಾ ಅನ್ನೋದೇ ಪ್ರಶ್ನಾರ್ಥಕವಾಗಿದೆ. ಈ ಕಡೆ ಶ್ರೇಷ್ಠ ಕಥೆಯಂತೂ ಹೇಳುತ್ತಿರುವುದು ಇಲ್ಲಿ ಹಾವಳಿ ಜಾಸ್ತಿ ಆಗಿದೆ, ಪೂಜಾ ಸುಂದರಿ ಕೊಡ್ತಿರೋದು. ಈ ಕಡೆ ಮಧ್ಯರಾತ್ರಿ ಅಂದೆ ಜೋರಾಗಿ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಪ್ಲೇ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಬಂದಿದ್ದೆ ಕಿರ್ಚಾಡಿ ಆಫ್ ಮಾಡಿದ್ರು ಕೂಡ ಯಾಕೆ ಆಫ್ ಮಾಡಿದ್ಯಾ ಅಂತ ಹೇಳ್ತಿದ್ರೆ, ಇಷ್ಟೊತ್ತಲ್ಲಿ ಯಾಕೆ ಡ್ಯಾನ್ಸ್ ಮಾಡ್ತಿದ್ರ, ನಾಚಿಕೆ ಆಗಲ್ವಾ, ನಮ್ಮನೇಲಿ ಊಟ ಮಾಡಿಕೊಂಡು ನನಗೆ ತೊಂದರೆ ಕೊಡ್ತಿದ್ರಲ್ಲ ಅಂತ ಕೇಳ್ತಿದ್ರೆ, ನಮ್ಗೆ ನಾಚಿಕೆ ಮಾನ ಮರ್ಯಾದೆ ಅಂತಿದ್ಯಾ, ನಿನಗಿದ್ಯಾ ಫಸ್ಟು ನಾಚಿಕೆ ಮಾನ ಮರ್ಯಾದೆ, ಇನ್ನೊಬ್ರು ಜೀವನಕ್ಕೆ ಹೋಗಿ ಸರ್ವನಾಶ ಮಾಡ್ತಿದ್ಯಲ್ಲ ಅದಕ್ಕಿಂತ ಹೆಚ್ಚಾಯ್ತು ಅಂತ ಕೇಳ್ತಿದ್ದಾಳೆ ಪೂಜಾ. ಜೊತೆಗೆ ಇಲ್ಲಿ ಇರಬೇಕು ಅಂತ ನಾನು ಬಂದಿದ್ದಲ್ಲ, ನಿನ್ನ ಗೋಳು ಇಕ್ಕೊಳ್ಳೋಕೆ ನಾನು ಇಲ್ಲಿರೋದು ಅಂತ ಕೂಡ ಹೇಳ್ತಿದ್ದಾಳೆ. ನಾನು ನಿಮ್ಮ ಭಾವನಿಂದ ಬರಲಿಲ್ಲ, ನೀವು ನಿಮ್ಮ ಭಾವನೇ ನನ್ನಿಂದ ಬಂದು ಇಷ್ಟೆಲ್ಲ ಮುಂದುವರೆದಿರೋದು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಪದೇ ಪದೇ ಅದೇ ಹಳೆ ಟ್ರಿಪ್ ಕೋಡ್ ಹಾಕೊಂಡು ತಿರುಗಬೇಡ, ಅವರೇನು ಬರ್ತಿದ್ರು ನಿನ್ನ ಬುದ್ಧಿ ಏನಾಗಿತ್ತು ಅಂತ ಪೂಜಾ ಪ್ರಶ್ನೆ ಮಾಡ್ತಿದ್ದಾಳೆ. ಜೊತೆಗೆ ನಾನು ಫಿಟ್ನೆಸ್ ಟ್ರೈನರ್ ಡ್ಯಾನ್ಸ್ ಮಾಡಬೇಕು, ಬಾಡಿ ಶೇಪ್ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಡ್ಯಾನ್ಸ್ ಮಾಡ್ತಿದ್ದೀನಿ ಅಷ್ಟೇ. ಒಂದಂತೂ ನಿಜ, ಇದು ಟ್ರೈಲರ್ ಅಷ್ಟೇ, ಇನ್ನೂ ಕೂಡ ತುಂಬ ಬಾಕಿ ಇದೆ. ನೀನು ನನ್ನ ಭಾವನೆ ಬಿಟ್ಟು ಹೋಗೋ ತನಕ ಇದರ ಹವಾ ಇದ್ದದ್ದ. ನನ್ನ ಅಕ್ಕಂಗೆ ನಿನ್ನ ಜೊತೆ ಓಡಾಡ್ತಿರೋ ವಿಷಯ ಗೊತ್ತಾದರೆ ನನ್ನ ಅಕ್ಕನ ಜೀವನ ಸರ್ವನಾಶ ಆಗುತ್ತೆ. ಹಾಗಾಗಿ ಅದಾಗೋದಕ್ಕೆ ನಾನಂತೂ ಬಿಡುವುದಿಲ್ಲ. ನಿನಗಂತೂ ನೀನಾಗಿ ನೀನೇ ಬಿಟ್ಟು ಹೋಗಬೇಕು, ಅಲ್ಲಿ ತನಕ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಪೂಜಾ ಚಾಲೆಂಜ್ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಶ್ರೇಷ್ಠ ಅಂತೂ ಉರ್ದು ಹೋಗ್ತಾ ಇದ್ರೆ ಆ ಕಡೆ ತಾಂಡವ್ ಹೇಗಾದರೂ ಮಾಡಿ ಇನ್ವಿಟೇಷನ್ ಕಾರ್ಡ್ ಎತ್ಕೋಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆಗ್ತಿರೋದೇ ಆ ಭಾಗ್ಯ ಶ್ರೇಷ್ಠ ಇಂದ. ಶ್ರೇಷ್ಠ ಇನ್ವಿಟೇಷನ್ ಕಾರ್ಡ್ಗೆ ಫೋಟೋ ಹಾಕಿಲ್ಲ ಅಂದಿದ್ರೆ ಖಂಡಿತ ಇದು ಯಾವ ಪರಿಸ್ಥಿತಿನೂ ಇರ್ತಿರ್ಲಿಲ್ಲ. ಇವರಿಬ್ಬರಿಂದ ನನಗೆ ನೆಮ್ಮದಿನೇ ಇಲ್ಲ ಅಂದ್ಕೊಂಡಿದ್ದೆ. ಇದೇ ಕರೆಕ್ಟ್ ಟೈಮ್. ಭಾಗ್ಯ ಮಲ್ಕೊಂಡಿರ್ತಾಳೆ, ಈ ಟೈಮಲ್ಲಿ ಹೋಗಿ ಎತ್ಕೋಬಹುದು ಅಂತ ಎಂಟ್ರಿ ಕೊಡ್ತಾರೆ. ಬಟ್ ಗುಂಡಣ್ಣ ಅಲ್ಲಿ ಗೇಮ್ ಆಡ್ತಿರೋದ್ರಿಂದ ಎಚ್ಚರ ಆಗಿರ್ತಾನೆ. ತಾಂಡವ್ ಹೋದ ತಕ್ಷಣ ಕಳ್ಳ ಕಳ್ಳ ಅಂತ ಹೇಳ್ಬಿಡ್ತಾನೆ. ಎಲ್ರಿಗೂ ಕೂಡ ಎಚ್ಚರ ಆಗುತ್ತೆ. ಲೈಟ್ ಆನ್ ಮಾಡ್ತಾರೆ. ಅಷ್ಟರಲ್ಲಿ ತಾಂಡವ್ ಕಬೋರ್ಡ್ ಒಳಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಅಜ್ಜಿ ತಾತ ಕೂಡ ಬರ್ತಾರೆ. ಏನಾಯ್ತು ಅಂತ ಕೇಳಿದ್ರೆ ಕಳ್ಳ ಬಂದಿದ್ದಾನೆ, ಕಳ್ಳ ಬಂದಿದ್ದಾನೆ ಅಂದ ತಕ್ಷಣ ಭಾಗ್ಯ ಹೋಗಿ ಹೊರಗಡೆ ಡೋರ್ ನೋಡಿ ಬರ್ತಾರೆ. ನಾವು ಹೇಗೆ ಡೋರ್ ಹಾಕಿದ್ವೋ ಹಾಗೆ ಇದೆ ಅಂತ, ಯಾವ ಕಳ್ಳನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನಾನು ನಿಜವಾಗ್ಲೂ ಕಳ್ಳನ್ ನೋಡಿದೆ ಅಜ್ಜಿ, ನಾನು ನಿಜವಾಗ್ಲೂ ಕಳ್ಳನ್ ನೋಡಿದೆ, ಈಗ ತಾನೇ ನಡ್ಕೊಂಡು ಹೋದ ಅಂತದಾಗೆ ಗೇಮ್ ಆಡ್ತಿರೋದನ್ನ ನೋಡಿ ನಾನು ಎಷ್ಟು ಸತಿ ಹೇಳಿಲ್ಲ ಭಾಗ್ಯ ಅವನಿಗೆ ಫೋನ್ ಕೊಡಬೇಡ ಅಂತ. ನೋಡು ಈ ಭ್ರಮೆಲಿ ಸಿಕ್ಕಾಕೊಂಡು ಇಲ್ದಿರೋ ಭಯ ಎಲ್ಲ ಹುಟ್ಟಿಸ್ಕೋತಿದೆ ಮಗು. ಅದಕ್ಕೆ ಹೇಳೋದಲ್ವಾ, ಅದರಲ್ಲೂ ರಾತ್ರಿ ಹೊತ್ತು ಇದನ್ನೆಲ್ಲ ಕೊಟ್ಟು ಕೂತಿದ್ಯಲ್ಲ, ನಿನ್ಗೆ ಏನು ಹೇಳಬೇಕು. ಇನ್ನು ಮುಂದೆ ಗುಂಡಣ್ಣ ಏನಾದರೂ ನೀನು ಈ ರೀತಿ ಎಲ್ಲ ಆಡೋದು ನೋಡಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ, ಈ ಮೊಬೈಲ್ ನಿನ್ನ ಕೈಲಿ ಇರಬಾರ್ದು ಅಷ್ಟೇ ಅಂತ ಹೇಳ್ತಾರೆ. ನಂತರ ಕಬೋರ್ಡ್ ನೋಡ್ತಾರೆ, ಕಬೋರ್ಡ್ ಓಪನ್ ಇರುತ್ತೆ. ಈ ಕಡೆ ಅಮ್ಮ ಏನಮ್ಮ ಕಬೋರ್ಡನ್ನು ಕ್ಲೋಸ್ ಮಾಡೋಕ್ಕಾಗಲ್ವಾ ಅಂತ ಬರ್ತಿದ್ದಾರೆ. ಅಯ್ಯೋ ಅಮ್ಮ ನೋಡಿದ್ರೆ ಏನಪ್ಪ ಗತಿ ಅಂತ ಉಸ್ಕೋತಿದ್ದಾರೆ. ಒಳಗಡೆ ತಾಂಡವ್ ಕಬೋರ್ಡನ್ನು ಲಾಕ್ ಹಾಕಿ ಹೊರಟೆ ಬಿಡ್ತಾರೆ. ತಗೋಕಿ ನಾ ಜೋಪಾನವಾಗಿ ನೋಡ್ಕೋಬೇಕಲ್ವಾ, ಆಮೇಲೆ ಕಳ್ಳ ಬಂದಾಗ ಏನೋ ಕದ್ದು ಬಿಟ್ಟರು ನಾನೇನು ಮಾಡಲಿ ಅತ್ತೆ ಅಂತ ಹತ್ಕೊಂಡು ನಿಂತ್ಕೊಂಡ್ಬಿಡೋದು, ಜೋಪಾನವಾಗಿ ನೋಡ್ಕೊ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ತಾಂಡವ್ಗೆ ಕಬೋರ್ಡ್ ಒಳಗೆ ಇರೋಕೆ ಆಗ್ತಿಲ್ಲ, ಶೆಕೆ ಆಗ್ತದೆ, ಉಸಿರು ಕಟ್ತದೆ. ಹೇಗಾದರೂ ಮಾಡಿ ಫೋನ್ ಮಾಡಿ ಅತ್ತಿನ ಕರೆಸ್ಕೊಂಡು ಕಬೋರ್ಡ್ ಓಪನ್ ಮಾಡಿ ಹೊರಗಡೆ ಬರಬೇಕು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಲೈಟ್ ಆಫ್ ಮಾಡಿ ಭಾಗ್ಯ ಕೂಡ ಮಲ್ಕೋತಾರೆ. ನಂತರ ಇನ್ನೇನು ಮಾಡೋದು, ಫೋನ್ ಮಾಡೋಣ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಕೆಮ್ಮು ಶುರು ಆಗ್ಬಿಡತ್ತೆ. ತಕ್ಷಣ ಈ ಕಡೆ ಭಾಗ್ಯ ಎದ್ದೇಳ್ತಾಳೆ. ಏನದು ಗುಂಡಣ್ಣ ಹೇಳಿದ ನಿಜನ, ಕಳ್ಳ ಬಂದದಾನ, ಕಬೋರ್ಡಿಂದ ಕೆಮ್ತಿರೋ ಧ್ವನಿ ಕೇಳಿಸ್ತಿದೆಯಲ್ಲ ಅಂತ ಅನ್ಕೊಂಡಿದ್ದೆ. ಕಬೋರ್ಡ್ ಹತ್ರಕ್ಕೆ ಬರ್ತಾಳೆ. ಯಾರು ಅಲ್ಲಿರೋದು ಅಂತದಾಗೆ ನಾನು ಮೊದಲು ಬಾಗಿಲು ತೆಗಿ ಅಂತ ತಾಂಡವ್ ಹೇಳ್ತಿದ್ದಾರೆ. ನೀವಾ ಅಂತ ಅನ್ಕೊಂಡು ಬಾಗಿಲು ತೆಗಿತಾಳೆ. ನೀವು ಯಾಕಿಲ್ಲಿ, ಯಾಕೆ ಕಬೋರ್ಡ್ ಒಳಗೆ ಅವಸ್ಕೊಂಡಿದ್ರಿ ಅಂತ ಕೇಳ್ತಿದ್ರೆ ನೀರು ಬೇಕು ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ನೀರು ಕೂಡ ತಂದು ಕೊಡು. ಅಷ್ಟರಲ್ಲಿ ಈ ಕಡೆ ತಾಂಡವ್ ಸಿಕ್ಕಿದ ಟೈಮ್ ಅಂತ ಹೇಳಿ ಬ್ಯಾಗ್ ಹತ್ರ ಹೋಗಿ ಆ ಒಂದು ಇನ್ವಿಟೇಷನ್ ಕಾರ್ಡ್ ತೊಗೊಳೋಕೆ ನೋಡ್ತಾರೆ. ಅಷ್ಟರಲ್ಲಿ ಏನು ನೋಡ್ತಿದ್ರ ನನ್ನ ಬ್ಯಾಗಲ್ಲಿ ಅಂದ ತಕ್ಷಣ ಆ ಒಂದು ಇನ್ವಿಟೇಷನ್ ಕಾರ್ಡ್ ಅಲ್ಲೇ ಬಿಸಾಡ್ಬಿಡ್ತಾರೆ. ತಕ್ಷಣ ಬ್ಯಾಗ್ ಕೊಡ್ತಾರೆ. ಏನು ಯಾಕೆ ಕಬೋರ್ಡ್ ಒಳಗೆ ಬಂದಿದ್ರಿ, ಏನು ಮಾಡ್ತಿದ್ರ ನೀವು, ಯಾಕೆ ಈ ರೀತಿ ಎಲ್ಲ ನಡ್ಕೊಳಕ್ ನಾಚಿಕೆ ಆಗಲ್ವಾ ಅಂತಿದ್ರ. ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ಬಿಡ್ತಾರೆ. ಏನು ಅಪ್ಪ ಕಬೋರ್ಡಲ್ಲಿದ್ರ, ನಾನು ಎಲ್ಲಿಲ್ವಾ ಕಳ್ಳ ಅಂತ, ಆದರೆ ಅಪ್ಪ ಇದು ಕಳ್ಳ ಅಲ್ಲ ಅಂತ ಮಗ ಹೇಳ್ತಿದ್ದಾನೆ. ಯಾಕಪ್ಪ ನೀವು ಕಬೋರ್ಡಲ್ಲಿದ್ರೆ, ಅಜ್ಜಿಗೆ ಹೇಳ್ತೀನಿ ಅಂತದಾಗೆ ಏನು ನಿಮ್ಮ ಅಜ್ಜಿಗೆ ಹೇಳ್ತೀನಿ, ನಿಮ್ಮ ಅಜ್ಜಿ ಪಾಲ್ ಮಾಡಿದ ತಕ್ಷಣ ಈ ಮನೆ ಎರಡು ಭಾಗ ಆಗ್ಬಿಡುತ್ತೆ, ನನ್ನ ಅಂದ್ರಲ್ಲಿ ಇರ್ಬೇಕಾ, ಇಡೀ ಮನೆ ನಂದು, ಎಲ್ಲಿ ಬೇಕಿದ್ರು ಓಡಾಡ್ತೀನಿ ಅಂತ ಉತ್ತರನೂ ಕೊಡದೆ ಹೊಟ್ಟೋಗ್ಬಿಡ್ತಾರೆ. ನಂತರ ಈ ಲೈನ್ ಬೇರೆ ಅಂತ ಹೇಳಿ ಲೈನು ಅಳಿಸ್ಕೊಂಡು ಹೋಗಿರ್ತಾರೆ ತಾಂಡವ್. ತಕ್ಷಣ ಈ ಕಡೆ ಬೆಳಗ್ಗೆ ಆಗತ್ತೆ. ಕುಸುಮವ್ರು ಎದ್ದ ತಕ್ಷಣ ಲೈನ್ನ ನೋಡಿ ಯಾರು ಮಾಡಿದ್ದು ಇದನ್ನೆಲ್ಲ ಅಂತ ಮನೆಯವ್ರನ್ನ ಕರೀತಿದ್ದಾರೆ. ಈ ಕಡೆ ಗುಣನ ನೀನೇ ಮಾಡಿರೋದು ಅಂತ ಗೊತ್ತು ಅಂತಂದ್ರೆ ಏನಜ್ಜಿ ಯಾವಾಗಲೂ ಕೂಡ ನನ್ನ ಮೇಲೆ ಯಾಕೆ ಹೇಳ್ತಾರೆ, ಇದೇನು ಕೂಡ ನಾನು ಮಾಡಿದ್ದಲ್ಲ, ರಾತ್ರಿ ಕೂಡ ಕಳ್ಳ ಬಂದಿದ್ದ ಅಂತ, ಆದರೆ ನೀವು ನಂಬಲಿಲ್ಲ. ಅಂದಮೇಲೆ ಆ ಕಬೋರ್ಡಲ್ಲಿ ಅಪ್ಪ ಇದ್ರು ಅಂತದಾಗೆ ಆಶ್ಚರ್ಯ ಆಗತ್ತೆ ಕುಸುಮ ಅವರು. ನಂತರ ತಾಂಡವ್ ಅಂತ ಕೂಗ್ತಾರೆ. ಏನು ನೀನು ಅವಾಂತರ, ಭಾಗ್ಯ ರೂಮ್ಗೆ ಏನು ಕೆಲಸ ಆಯಿತು ನಿನಗೆ, ಕಬೋರ್ಡಲ್ಲಿ ಯಾಕೆ ಅವಚ್ಕೊಂಡು ಕೂತ್ಕೊಂಡಿದ್ದೆ ಅಂತದಾಗೆ ಕಬೋರ್ಡಲ್ಲಿ ಅವಚ್ಕೊಂಡಿದ್ರ ಅಳಿ ಅಂದ್ರೆ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ನಿಮ್ಮಿಬ್ರದ್ದು ತುಂಬ ಓವರ್ ಆಗ್ತದೆ ದಿನೇ ದಿನ, ನಮ್ಮನೆ ಒಳಗಡೆ ನೀವೇನಕ್ರಿ ಬರಬೇಕು, ನಿಮ್ದು ನೀವು ನೋಡ್ಕೊಂಡಿರೋಕ್ಕಾಗಲ್ವಾ ಅಂತ ಕೇಳ್ತಿದ್ದಾರೆ. ಯಾಕೆ ಅವಸ್ಕೊಂಡಿದ್ದೆ ಹೇಳು ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ಮಕ್ಕಳು ನೋಡಬೇಕು ಅನ್ನಿಸ್ತು ಅದಕ್ಕೆ ಬಂದೆ, ಅಷ್ಟರಲ್ಲಿ ನೀವೆಲ್ಲ ಸೀನ್ ಕ್ರಿಯೇಟ್ ಮಾಡಿದ್ರೆ ಅದಕ್ಕೋಸ್ಕರ ಕಬೋರ್ಡಲ್ಲಿ ಹೋಗಿ ಅವಸ್ಕೊಂಡೆ, ಆಮೇಲೆ ಇನ್ನೊಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿಬಿಡ್ತೀರಾ ಅಂತ ಹೇಳ್ತಿದ್ದಾನೆ ತಾಂಡವ್. ಏನು ಮಾತಾಡ್ತಿದ್ಯಾ, ಇಂಥ ಜೀವನ ಎಲ್ಲ ಬೇಕಾ ತಾಂಡವ್, ಎಲ್ಲ ಕೂಡ ಒಟ್ಟಿಗೆ ಇರಬಹುದಲ್ವಾ, ಮಕ್ಕಳು ನೋಡೋಕೆ ಇಂಥ ಪರಿಪಾಠ ಎಲ್ಲ ಯಾಕೆ ಮಾಡಬೇಕು ಅಂತ ಧರ್ಮ ಅಂಕಲ್ ಹೇಳಿದಕ್ಕೆ ಈ ಭಾಗ್ಯ ಹೋಗೋ ತನಕ ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ, ನಂಗೆ ಅವಳಿಂದ ಡಿವೋರ್ಸ್ ಬೇಕು ಅಂತಾನೆ ತಾಂಡವ್ ಅಲ್ಲೂ ಕೂಡ ಹೇಳ್ತಾರೆ. ನಂತರ ಹಂಗಂದ್ಮೇಲೆ ನಿನ್ನ ಮಕ್ಕಳು ನೋಡೋ ಅವಶ್ಯಕತೆ ಏನಿದೆ, ಹಂಗೂ ನೋಡಬೇಕು ಅಂದರೆ ನಿನ್ನ ಮಕ್ಕಳನ್ನ ನಾನೇನು ಚೈನಾ ಮಹಾಗೋಡೆ ನಿರ್ಮಿಸಿಲ್ಲ, ಇಲ್ಲಿ ನಿಂತ್ಕೊಂಡ್ರೆ ನಿನ್ನ ಮಕ್ಕಳು ಕಾಣ್ತವೆ, ರೂಮ್ಗೆ ಹೋಗ್ಬೇಕಾ, ಬಾಗ್ಲಲ್ಲಿ ನಿಂತರು ಕಾಣ್ತಾವಲ್ಲ, ಯಾಕೆ ಹೋಗಿದ್ದೆ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಅಂತ ಕೇಳ್ತಿದ್ದಾರೆ ಇಲ್ಲಿ ಕುಸುಮ ಅವರು. ಆದರೆ ಇಲ್ಲಿ ಉತ್ತರ ಕೊಡೋಕೆ ಉತ್ತರ ಇಲ್ಲ ತಾಂಡವ್ ಹತ್ರ, because Tandav ಹೋಗಿದ್ದು ಇನ್ವಿಟೇಷನ್ ಕಾರ್ಡ್ ತರೋದಕ್ಕೆ. ಬಟ್ ಈ ಕಡೆ ಇನ್ವಿಟೇಷನ್ ಕಾರ್ಡ್ ಕೂಡ ಕಾಣಿಸುತ್ತೆ, ಎಲ್ಲಿ ಹೋಗಿದೆ ಅಂತ ಕೂಡ ರಾತ್ರಿ ಹೊತ್ತೇ ಯೋಚನೆ ಮಾಡಿದ್ದಾರೆ ಅವರು. ಆಗ ಒಂದು ಸೀರೆಯಲ್ಲಿ ಇಟ್ಟಿರೋದು ಗೊತ್ತಾಗಿದೆ. ಸೀರೆಯಲ್ಲಿ ಇನ್ವಿಟೇಷನ್ ಕಾರ್ಡ್ ಹೇಗಾದರೂ ಸೀರೆ ಒಳಗಿರೋದನ್ನ ಎತ್ತಬೇಕು ಅಂತ ಅನ್ಕೊಂಡಿದ್ದಾರೆ, ಇಲ್ಲಾಂದ್ರೆ ಭಾಗ್ಯ ಸೀರೆ ತಗೊಳ್ಳೋಗಿ ನೋಡ್ಬಿಟ್ರೆ ಅನ್ನೋ ಭಯ ಅವರಲ್ಲಿದೆ. ನಂತರ ಈ ಕಡೆ ಭಾಗ್ಯ ಕೂಡ ರಾತ್ರಿ ಹೊತ್ತೆ ತಾಂಡವ್ ಹೋದ್ಮೇಲೆ ಏನಿರ್ಬೋದು ಅಂತ ಚೆಕ್ ಮಾಡ್ತಾರೆ. ಅಪಾಯಿಂಟ್ಮೆಂಟ್ ಲೆಟರ್ ಬಿಟ್ಟು ಏನೂ ಇರೋದಿಲ್ಲ. ಜೊತೆಗೆ ಅವ್ರಿಗೇನಾದ್ರೂ ಗೊತ್ತಾಗೋಯ್ತಾ ಅದಕ್ಕೆ ಹುಡ್ಕೋಗಿ ಬಂದ್ರ ಅಂತ ಕೂಡ ಅನ್ಸುತ್ತೆ. ನಂತರ ಇಲ್ಲ ಅಂತ ಕೂಡ ಭಾಗ್ಯ ಅನ್ಕೋತಾಳೆ. ನಂತರ ಬೆಳಗ್ಗೆ ಆಗೋಷ್ಟರಲ್ಲಿ ಇಷ್ಟೆಲ್ಲ ಕೂಡ ನಡೆದಿರತ್ತೆ.
ಹಾಗಾದ್ರೆ ಇಲ್ಲಿ ತಾಂಡವ ಇನ್ವಿಟೇಷನ್ ಕಾರ್ಡ್ ಕತ್ಕೋತಾನ ಎಲ್ವಾ ಎತ್ಕೋತಾನ, ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ನಂತರ ಈ ಕಡೆ ಯಾವ ಸೀರೆಯಲ್ಲಿ ಇಟ್ಟಿರ್ಬೋದು, ಸೀರೆ ಒಳಗಡೆ ಇಟ್ಟೆ, ಯಾವ ಸೀರೆ ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಸೀರೆಲಿ ಇನ್ವಿಟೇಷನ್ ಕಾರ್ಡ್ ಹುಡ್ಕೋ ಪ್ರಯತ್ನ ಮಾಡ್ತಿದ್ದಾನೆ ತಾಂಡವ್. ಅಷ್ಟರಲ್ಲಿ ಭಾಗ್ಯ ಸ್ಯಾರೀಸ್ನ ಮಡಚ್ಕೊಂಡು ಬಂದೇ ಬಿಡ್ತಾಳೆ. ಅಷ್ಟ್ರಲ್ಲಿ ಕುಸುಮವ್ರು ಕೂಡ ಎದುರಾಗ್ತಾರೆ. ಅತ್ತೆ ನಿಮ್ಮ ಸೀರೆ ತಗೊಳ್ಳಿ ಅಂತ ಹೇಳಿದ ತಕ್ಷಣ ಕೊಡು, ನಾನೇ ಇಟ್ಕೋತೀನಿ ಅಂತ ಹೇಳಿ ಕುಸುಮವರು ತಮ್ಮ ರೂಮ್ಗೆ ಆ ಸೀರೆನ ತಗೊಂಡು ಹೋಗ್ತಾ ಇದ್ರೆ ಈ ಕಡೆ ತಾಂಡವ್ ಓ ಮೈ ಗಾಡ್, ಈಗ ಅಮ್ಮನ ಹತ್ರ ಸೇರ್ಕೊಂತ ಆ ಸೀರೆಲೇ ಇರ್ಬೋದು ಅನ್ಸುತ್ತೆ, ಏನು ಮಾಡೋದು ಅಂತ ಅಂದ್ಕೊಂಡೆ ಯೋಚನೆ ಮಾಡ್ತಿದ್ದಾನೆ. ಹಾಗಾದರೆ ಕುಸುಮವ್ರ ಕೈಗೆ ಸಿಕ್ಕಿಬಿದ್ದಾಯ್ತು ಇನ್ವಿಟೇಷನ್ ಕಾರ್ಡ್. ಇನ್ನು ತಾಂಡವ್ನ ಉಳಿಸೋದು ಯಾರಪ್ಪ, ತಾಂಡವ್ ಏನು ಮಾಡ್ಬೋದು, ತಾಂಡವ್ ಬಣ್ಣ ಬಯಲಾಗೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.